ನಮಸ್ಕಾರ ಗುರು, ನೀವು ನೋಡ್ತೀರಾ santhosh stories, ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದ bengaluru bulls ಅವರು bengal warriors ಸೋತಂತ ನಮ್ಮ ಕೋಚ್ ರಣದೀಪ್ ಶರಾವತ್ ಅವರು ಏನಂತ ಹೇಳಿದರು ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅನ್ ಸೆಲೆಕ್ಟ್ ಮಾಡಿ. ಯಾಕಂದರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವೀಡಿಯೋನ ಶುರು ಮಾಡೋಣ. ಗುರು, bengaluru bulls ತುಂಬಾ ಕಳಪೆ ಆಟ ಆಡಿದ್ರು bengal warriors ಅಂತ ಹೇಳ್ಬೇಕು. ಯಾಕಂತಂದರೆ ಡಿಫೆಂಡಿಂಗು ಕೂಡ ಅಷ್ಟೊಂದು ಸಾಥ್ ಕೊಡಲಿಲ್ಲ. ಪಟ್ನಾ ಪೈರೇಟ್ಸ್ ಯಾವ ರೀತಿ ಆಟ ಆಡ್ತು ಆ ರೀತಿ ಆಟ ಆಡಲಿಲ್ಲ. ಮತ್ತು ಭರತ್ ಕೂಡ ಅವರು ಚೆನ್ನಾಗಿ ಆಡ್ರು. ಇವತ್ತು ಸ್ಟಾರ್ಟಿಂಗಲ್ಲಿ ಚಾನ್ಸ್ ಸಿಕ್ತು, ಅವರು ಚೆನ್ನಾಗಿ ಆಟ ಆಡು ಅಂತ ಹೇಳ್ಬೇಕು. ಸೂಪರ್ನ ಕೂಡ ಮಾಡ್ಕೊಡು. ಅವ್ರಿಗೆ ಸಪೋರ್ಟಿಂಗ್ ರೈಡಿಂಗು ಅಲ್ಲಿ ಒಬ್ಬರು ಇದ್ದೀರ ಅಂತ ಹೇಳ್ಬೇಕು. ಅವರು 10 ಪಾಯಿಂಟ್ ಅವರೇ ತಂದಿದ್ದಾರೆ ಅಂತ ಹೇಳ್ಬೇಕು. ಇನ್ನು ಉಳಿದಂಥ ರೈಡರ್ಸ್ಗಳ ಸೇರ್ಕೊಂಡು 7 ಪಾಯಿಂಟ್ ತಂದಿದ್ದಾರೆ ಅಂತ ಹೇಳ್ಬೇಕು. ಸಪೋರ್ಟಿಂಗ್ ರೈಡರ್ಸ್ಗಳು ಯಾವ ರೀತಿ ಅಂತ ಹೇಳ್ಬೇಕು bengaluru bulls ಪರವಾಗಿ ಅಂತ ಹೇಳ್ತೀನಿ ಗುರು. ಮತ್ತು ಅವ್ರಿಗಿಂತ ರೈಡ್ ಪಾಯಿಂಟ್ ನಮ್ಮದೇ ರೈಡ್ ಪಾಯಿಂಟ್ ಜಾಸ್ತಿ ಅಂತ ಹೇಳ್ಬೇಕು. bengal warriors 15 ರೈಡ್ ಪಾಯಿಂಟ್ ಇದ್ರು, ನಮ್ಮದೇ 17 ರೈಡ್ ಪಾಯಿಂಟ್ ಇತ್ತು ಅಂತ ಹೇಳ್ಬೇಕು. ಮತ್ತು ನಮ್ಮ ಡಿಫೆಂಡಿಂಗಲ್ಲಿ ಸ್ವಲ್ಪ ಕಳಪೆ ಆಟ ಆಡೋ ಅಂತ ಹೇಳ್ಬೇಕು. ಬರೀ 9 ಟ್ಯಾಕಲ್ ಪಾಯಿಂಟ್ ಇತ್ತು ಅಂತ ಹೇಳ್ಬೇಕು. ಮತ್ತು ಫೇಲು ಟ್ಯಾಕಲ್ಗಳು ಸುಮಾರಿದ್ದು ಅಂತ ಹೇಳ್ಬೇಕು. ಡಿಫೆಂಡಿಂಗ್ ಬಿಟ್ಟಾಕಿ ಗುರು 5 ಎಕ್ಸ್ಟ್ರಾಸ್ನ ಕೊಟ್ಟಿದ್ದೀವಿ ಅಂತ ಹೇಳ್ಬೇಕು. ಮತ್ತು 2 ಸಲ ಆಲ್ಔಟ್ ಆದವು ಅಂತ ಹೇಳ್ಬೇಕು. ಇದು ನಮ್ಮ ಸೋಲಕ್ಕೆ ಮೇನ್ ಕಾರಣ ಆಯಿತು ಅಂತ ಹೇಳ್ಬೇಕು. ಇದ್ರ ಬಗ್ಗೆ ಕೋಚ್ ಅಂತ ಹೇಳಿದ್ರು ಅಂತ ಹೇಳ್ಬೇಕು. ನಮ್ಮ ತಂಡ ಚೆನ್ನಾಗಿ ಆಟ ಆಡ್ತು, ಆಡಲಿಲ್ಲ ಅಂತ ಅಲ್ಲ, ನಾವು ಎಕ್ಸ್ಟ್ರಾಸ್ನ ತಡಿಬೇಕಿತ್ತು. ಮತ್ತು ಆಲ್ಔಟ್ ಏನಾರು ಅವ್ರಿಗೆ ಇನ್ನೊಂದ್ಸಲ ಏನಾರು ಕೊಟ್ಟಿತ್ತು ಅಂದರೆ ನಾವು ಆರಾಮಾಗಿ ಗೆಲ್ಬೋದಿತ್ತು ನಾವು. ಆದರೆ ಎಕ್ಸ್ಟ್ರಾಸ್ನ ಸಿಕ್ಕಾಪಟ್ಟೆ ಕೊಟ್ಟಿದ್ದೀವಿ. ಮತ್ತು ನಮ್ಮ ರೈಡರ್ಸ್ಗಳಿಗೆ ಭರತ್ ಹಾಗೂ ಸಾಥ್ ಕೊಡಲಿಲ್ಲ. ಸಚಿನ್ ಅವರು ಕೂಡ ಇವತ್ತು ಇರಲಿಲ್ಲ. ಸುಶೀಲ್ ಅವರು ಅಷ್ಟೊಂದು ಚೆನ್ನಾಗಿ ಆಡಿಲ್ಲ. ನಮಗೆ ಅಷ್ಟೊಂದು ಚೆನ್ನಾಗಿ ಸಪೋರ್ಟ್ ಸಿಗಲಿಲ್ಲ ಇವತ್ತು ಯಾರಿಂದಲೂ ಅಂತ ಹೇಳ್ತೀವಿ. ಮತ್ತು ಡಿಫೆಂಡಿಂಗಲ್ಲಿ ಸುಮಾರು ಫೇಲು ಟ್ಯಾಕಲ್ಗಳು ಆದ ನೆಕ್ಸ್ಟ್ ಮ್ಯಾಚ್ ಕಮ್ ಬ್ಯಾಕ್ ಮಾಡೇ ಮಾಡ್ತೀವಿ. ಇನ್ನೂ ಕೂಡ ನಮಗೆ ಚಾನ್ಸ್ ಇದೆ, ಚೆನ್ನಾಗಿ ಚಾನ್ಸ್ ಇದೆ. ನಾವು ಈ ವರ್ಷ ಪ್ಲೇ ಆಫ್ಗೆ ಹೋಗೇ ಹೋಗ್ತೀವಿ ಅಂತ ಭರವಸೆ ಕೊಟ್ಟರು ಅಂತ ಹೇಳಬೇಕು. ಇದ್ರ ಬಗ್ಗೆ ನೀವೇಂದ್ರೆ ಕಳ್ಸೋ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ಟಾಟಾ ಬಾಯ್ ಬಂದು ನಮಸ್ಕಾರ. ಜೈ bengaluru bulls. ಅದ್ರ ಗುರು bengal warriors 4 ವರ್ಷದಿಂದ ಗೆದ್ದಿಲ್ಲ ಅಂತ ಹೇಳಬೇಕು. 2 ವರ್ಷದಿಂದ ಗೆದ್ದಿಲ್ಲ, ಸತತ 4 ಮ್ಯಾಚ್ಗಳನ್ನ ಸೋತಿದ್ದೀವಿ ಅಂತ ಹೇಳಬೇಕು bengal warriors ಗುರು ನಾವು. ನೀವೆಂತ ಕಳ್ಸೋ ಕಮೆಂಟ್ ಮಾಡಿ. ಸಿಗೋಣ ಎಷ್ಟು ಟಾಟಾ ಬಾಯ್ ಬಂದು ನಮಸ್ಕಾರ. ಜೈ bengaluru bulls. ಈ ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon.